ಹಿಂದುತ್ವ ಗೌರವಿಸುವ ಜನಪ್ರತಿನಿಧಿಗಳು ನಾಡು ಆಳಿದಾಗ ಹಿಂದೂ ಧರ್ಮ ಸುದೀರ್ಘ ಉಳಿಯಲು ಸಾಧ್ಯ. ವಕ್ಫ್ ಆಸ್ತಿಯ ನವೀಕರಣಕ್ಕೆ ನೂರ ಐವತ್ತು ಕೋಟಿ ರೂಪಾಯಿ ನೀಡಿರುವ ರಾಜ್ಯ ಸರ್ಕಾರದ ಪ್ರಚೋದನೆ ನೀಡಿ ಪ್ರತ್ಯೇಕತೆಯನ್ನ ಹುಟ್ಟುಹಾಕುವ ಪ್ರಯತ್ನಕ್ಕೆ ಮುಂದಾಗಿದೆ ಎಂದು ಕರ್ನಾಟಕ ಸರ್ಕಾರದ ಬಜೆಟ್ ವಿರುದ್ಧ ಖ್ಯಾತ ಅಂಕಣಕಾರ ವಾಗ್ಮಿ ಚಕ್ರವರ್ತಿ ಸೂಲಿಬೆಲೆ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ನೂರು ಉರ್ದು ಶಾಲೆಗಳು ನಾಲ್ಕುನೂರು ಕೋಟಿ ರೂಪಾಯಿ. ನೂರು ಉರ್ದು ಶಾಲೆಗಳಿಗೆ ಇಷ್ಟು ಹಣವನ್ನ ಇದೇ ಕರ್ನಾಟಕದಲ್ಲಿ ಸರ್ಕಾರಿ ಪ್ರಾಯೋಜಿತವಾಗಿ ಒಂದಷ್ಟು ಹೋರಾಟಗಳನ್ನ ನಡೆಸಲಾಯಿತು. ಹಿಂದೂ ವಿರೋಧಿ ಹೋರಾಟ. ನಿಮ್ ಜಾತಿ ಯಾವುದು ಅಂತ ಪ್ರಶ್ನೆ ಮಾಡುವಂತ ಪ್ರಕ್ರಿಯೆ ನಡೆದಿತ್ತು. ನಾವು ಜಾತಿಯ ಗಣತಿ ಮಾಡಿ ಹಿಂದೂಗಳನ್ನ ಜಾತಿ ಜಾತಿಯ ಹೆಸರಲ್ಲಿ ಡಿವೈಡ್ ಮಾಡಬೇಕು, ಮುಸಲ್ಮಾನರನ್ನ ಒಗ್ಗಟ್ಟು ಮಾಡಬೇಕು. ಒಗ್ಗಟ್ಟು ಮಾಡಿದ ಅವರು ಮತ್ತು ಡಿವೈಡ್ ಆಗಿರುವಂತ ನಾವುಗಳು ಈ ದೇಶವನ್ನ ಪೂರ್ತಿ ಚೂರು ಮಾಡಬೇಕು ಅನ್ನುವಂತ ನಿಶ್ಚಯ ಇತ್ತು. ಭಗವಂತ ಕಾಪಾಡಬಿಟ್ಟಾರೆ. ನಾನು ಆ ಭಗವತ್ ಕೃಪೆಗೆ ಎಷ್ಟು ಸಲ ನಮನ ಹೇಳಿದ್ರು ಕಡಿಮೆ. ನಾವು ಹದಿನಾರು ಕಿಲೋಮೀಟರ್ ಅಲ್ಲ, ನೂರ ಅರವತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ನೀನ್ ದೊಡ್ಡವನ್ ಕಣಪ, ನಿನ್ನಿಂದಾಗಿ ಈ ದೇಶ ಈ ಧರ್ಮ ಉಳಿದು ಬಿಡುತ್ತಲ್ಲ ಅಂತ ಅವನಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿದ್ರು ಕಡಿಮೆ ಅಂತ ನಂಗೆ ತುಂಬಾ ಬಾರಿ ಅನ್ಸತ್ತೆ. ಆದ್ರೆ ಬದಲಾವಣೆಗಳು ಹೆಂಗ್ ಬರ್ತಿದೆ ಗೊತ್ತೇನು? ಬಹಳ ಜನರಿಗೆ ಗೊತ್ತಿಲ್ಲ. ಅನೇಕ ಮುಸಲ್ಮಾನರು ಇವತ್ತು ಇಲ್ಲಿ ಇಲ್ಲೇ ಮಂಗಳೂರು ಅದ್ರದ್ದು ಎಪಿ ಸೆಂಟರ್ ಆಗಿತ್ತು, ಉಡುಪಿ ಮಂಗಳೂರುಗಳು. ಒಂದು ಬುರ್ಖಾಕೋಸ್ಕರ ತುಂಬಾ ಗಲಾಟೆ ಆಯ್ತು, ಹಿಜಾಬಿಗೋಸ್ಕರ ತುಂಬಾ ಗಲಾಟೆ ಆಯ್ತು. ಆದ್ರೆ ಸೌದಿಯಲ್ಲಿ ಒಬ್ಬ ರಾಜ ಇದ್ದಾನೆ, ಮೊಹಮ್ಮದ್ ಬಿನ್ ಸಲ್ಮಾನ್ ಅಂತ ಅವನ ಹೆಸರು, ಎಂ ಬಿ ಎಸ್ ಅಂತ ಕರೀತಾರೆ. ಮೊಹಮ್ಮದ್ ಬಿನ್ ಸಲ್ಮಾನ್ ಸೌದಿಯ ರಾಜ. ಎಲ್ಲಿ ಇಸ್ಲಾಂ ಹುಟ್ಟಿತ್ತೋ, ಯಾವುದು ಇಸ್ಲಾಂನ ಮೂಲ ಸ್ಥಾನ ಅಂತ ಭಾವಿಸಲಾಗುತ್ತೋ ಆ ಇಸ್ಲಾಮಿನ ಮೂಲ ಸ್ಥಾನವನ್ನ ಆಳುವಂತ ಮೊಹಮ್ಮದ್ ಬಿನ್ ಸಲ್ಮಾನ್ ಏನ್ ಹೇಳಿದಾನೆ ಗೊತ್ತಾ? ಸೌದಿಯಲ್ಲಿರುವಂತವ್ರು ಯಾರು ಕೂಡ ಬುರ್ಖಾ ಹಾಕಬೇಕಾದ ಅಗತ್ಯ ಇಲ್ಲ, ಹಿಜಾಬನ್ ಧರಿಸಬೇಕು ಅನ್ನುವಂತ ಕಂಪಲ್ಷನ್ ಇಲ್ಲ, ಗೌರವಯುತವಾದ ಬಟ್ಟೆ ಹಾಕಿದ್ರೆ ಸಾಕು ಅಂತ ಇಲ್ಲಿಗೆ ನಿಲ್ಲಿಸ್ತಿಲ್ಲ ಮಿತ್ರರೇ. ಕಳೆದ ಕೆಲವಾರು ದಿನಗಳ ಹಿಂದೆ ಒಂದು ಇಂಟರ್ವ್ಯೂ ಕೊಟ್ಟು ಹೇಳಿದ್ದಾನೆ, ಇಸ್ಲಾಮನ್ನ ರಿಫಾರ್ಮ್ ಮಾಡಿ ಪರಿವರ್ತನೆಯ ಹಾದಿಯಲ್ಲಿ ತೆಗೆದುಕೊಂಡು ಹೋಗಬೇಕು ಅಂತ ನಾನು ನಿಶ್ಚಯ ಮಾಡಿದ್ದೀನಿ. ಹೀಗಾಗಿ ಹದೀಸ್ನಲ್ಲಿರುವಂತ ಅನೇಕ ಅಂಶಗಳನ್ನ ತೆಗಿಬೇಕು. ನಾನು ಹೇಳ್ತಿರೋದಲ್ಲ, ನಾನು ಹೇಳಿದ್ರೆ ಸರ್ ತನ್ಸಜುದ ಅಂತ ಹೇಳ್ತಿದ್ರೇನೋ, ಆದ್ರೆ ಇಸ್ಲಾಂ ಹುಟ್ಟಿದ ಜಾಗದಲ್ಲಿರುವಂತ ರಾಜನೇ ಹೇಳ್ತಿರುವಂತ ಮಾತು.
ಹಿಂದೂ ಸಮಾಜದ ಐಕ್ಯತೆ ಲೋಕ ಕಲ್ಯಾಣಾರ್ಥವಾಗಿ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಭಾನುವಾರದಂದು ಮಂಗಳೂರಿನ ಕದ್ರಿ ಮಂಜುನಾಥ ಕ್ಷೇತ್ರದಿಂದ ಕುತ್ತಾರಿನ ಕೊರಗಜ್ಜನ ಆದಿಕ್ಷೇತ್ರಕ್ಕೆ ನಡೆದ ಐದನೇ ವರ್ಷದ ಕೊರಗಜ್ಜನ ಆದಿಕ್ಷೇತ್ರಕ್ಕೆ ನಮ್ಮ ನಡೆ ಬೃಹತ್ ಪಾದಯಾತ್ರೆಯ ಸಮಾರೋಪ ಸಭೆಯಲ್ಲಿ ಅವರು ದಿಕ್ಸೂಚಿ ಭಾಷಣಗೈದರು.
ಮಿತ್ರ, ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ, ಇವತ್ತು ಭಾರತದಲ್ಲಿ ಬದಲಾವಣೆಯ ಒಂದು ದೊಡ್ಡ ಪರ್ವಕಾಲ ಬಂದಿದೆ. ಒಂದು ಕಾಲದಲ್ಲಿ ನಾನು ಮತ್ತು ನೀವು ಕಾಲೇಜಿಗೆ ಹೋಗ್ತಾ ಇದ್ದಂತ ಕಾಲದಲ್ಲಿ ಖಾನ್ಗಳು ಸಿನಿಮಾ ಫೀಲ್ಡ್ ಅನ್ನ ಆಳ್ತಾ ಇದ್ರು. ಈ ಖಾನ್ಗಳ ಆಳ್ವಿಕೆ ಹೇಗಿತ್ತು ಅಂತಂದ್ರೆ ಅವ್ರು ಹೇಳಿದ್ದೇ ಸತ್ಯ. ಅಮೀರ್ ಖಾನ್ ಪಿ ಕೆ ಅಂತ ಒಂದು ಸಿನಿಮಾ ಮಾಡ್ತಾನೆ, ಹಿಂದೂ ದೇವರುಗಳನ್ನ ಅವಹೇಳನ ಮಾಡ್ತಾನೆ, ನಾವು ನೋಡ್ಕೊಂಡ್ ಬರ್ತೀವಿ. ಶಾರುಖ್ ಖಾನ್ ಚಕ್ದೆ ಇಂಡಿಯಾ ಅಂತ ಒಂದು ಸಿನಿಮಾ ಮಾಡ್ತಾನೆ, ನಂಗೆ ನೋಡಿ ಚೆನ್ನಾಗಿ ನೆನಪಿದೆ. ಆ ಚಕ್ದೆ ಇಂಡಿಯಾದಲ್ಲಿ ಒಬ್ಬ ಮುಸಲ್ಮಾನನಿಗೆ ಅವಮಾನ ಆಗುತ್ತೆ ಅಂತ ತೋರಿಸ್ತಾರೆ, ಆದ್ರೆ ನಿಜವಾಗಿರುವಂತ ಲೈಫ್ ನಲ್ಲಿ ಹಿಂದುವಿಗಾಗಿರುವಂತ ಅವಮಾನವನ್ನ ಹೆಸರು ಬದಲಾಯಿಸಿ ತೋರಿಸಿದ್ರು, ನಾವು ನಂಬಿಕೊಂಡ್ವಿ. ಹಿಂದೂಗಳಿರೋದ್ರೆ ಮುಸಲ್ಮಾನರಿಗೆ ಅವಮಾನ ಮಾಡ್ಲಿಕ್ಕೆ ಅಂತ ಇವ್ರು ನಮ್ಮನ್ನ ನಂಬಿಸಿದ್ರು. ಆದ್ರೆ ಕಾಲ ಬದಲಾಯ್ತು. ಇವತ್ತಿನ ಬದಲಾವಣೆಯ ಕಾಲ ಹೆಂಗಿದೆ ಗೊತ್ತೇನು? ಬದಲಾವಣೆಯ ಕಾಲ ಹೆಂಗಿದೆ ಅಂತಂದ್ರೆ, ಇವತ್ತು ಸಿನಿಮಾದಲ್ಲಿ ಶಿವಾಜಿ ಮಹಾರಾಜರು ಬರ್ತಾರೆ. ಶಿವಾಜಿ ಮಹಾರಾಜರ ಮಗ ಸಾಂಭಾಜಿ ಮಹಾರಾಜರನ್ನ ಇವತ್ತು ಸಿನಿಮಾದಲ್ಲಿ ತೋರಿಸಿದ್ರೆ ಜನ ಹೀಗೆ ಚಪ್ಪಾಳೆ ಹೊಡಿತಾರೆ. ಆ ಸಿನಿಮಾ ನೋಡ್ಲಿಕ್ಕೆ ನೂರಾರು ಲಕ್ಷಾಂತರ ಜನ ಧಾವಿಸುತ್ತಾರೆ ಆ ಸಿನಿಮಾ ನೋಡ್ಲಿಕ್ಕೋಸ್ಕರ. ಈ ಸಿನಿಮಾ ಎಲ್ಲ ರೆಕಾರ್ಡ್ಗಳನ್ನ ಬ್ರೇಕ್ ಮಾಡುತ್ತೆ, ಕೆಲವೇ ದಿನಗಳಲ್ಲಿ ಕೋಟ್ಯಂತರ ರೂಪಾಯಿ ಹಣವನ್ನ ಗಳಿಸುತ್ತೆ. ಮತ್ತು ತರುಣರು ಕೇಳ್ತಾರೆ, ಇಷ್ಟು ದಿನ ಈ ಸತ್ಯವನ್ನ ಮುಚ್ಚಿಟ್ಟಿದ್ ಯಾಕೆ ಅಂತ ತರುಣರು ಕೇಳುವಂತೆ ಸಿನಿಮಾಗಳು ನಿರ್ಮಾಣಗೊಳ್ತಾವಲ್ಲ, ಇದು ಹೊಸ ಭಾರತ. ಯಾರು ಮಾಡಿದ್ದಿದನ್ನ?
ಇದು ಯಾವುದೋ ವ್ಯಕ್ತಿ ಮಾಡಿದ್ದಲ್ಲ, ಇದು ಭಗವಂತನ ಕೃಪೆಯಿಂದ ಆಗ್ತಿರುವಂತ ಕೆಲಸ.
ನೂರು ಉರ್ದು ಶಾಲೆಗಳಿಗೆ ನಾಲ್ನೂರು ಕೋಟಿ ರೂಪಾಯಿ. ವಕ್ಫ್ ವಿರುದ್ಧ ಇಡೀ ದೇಶ ಹೋರಾಟ ನಡೆಸುತ್ತಿರುವ ಸಂದರ್ಭ ಕರ್ನಾಟಕ ಸರ್ಕಾರ ವಕ್ಫ್ ಆಸ್ತಿಯ ನವೀಕರಣಕ್ಕೆ ನೂರ ಐವತ್ತು ಕೋಟಿ ರೂಪಾಯಿ ನೀಡಲು ಒಪ್ಪಿದೆ. ಮುಸ್ಲಿಂ ವಿದ್ಯಾರ್ಥಿ ಉನ್ನತ ಶಿಕ್ಷಣ ಪಡೆಯಲು ಪರೀಕ್ಷೆ ಬರೆಯುವ ಶುಲ್ಕದ ಐವತ್ತು ಶೇಕಡ ಮರುಪಾವತಿ ಮಾಡಲಾಗ್ತದೆ. ವಿದೇಶದಲ್ಲಿ ಅಧ್ಯಯನ ನಡೆಸಲು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ಮುಸ್ಲಿಂ ವಿದ್ಯಾರ್ಥಿಗೆ ಕೊಡಲಾಗ್ತದೆ. ಕರ್ನಾಟಕದಲ್ಲಿ ಹಿಂದೂಗಳಿಗೆ ಏನೂ ಇಲ್ಲದಂತಾಗಿದೆ. ಹಾಗಾಗಿ ಹಿಂದುತ್ವವನ್ನ ಗೌರವಿಸುವ ವ್ಯಕ್ತಿಗಳು ನಾಡನ್ನ ಆಳಿದ್ರೆ ಮಾತ್ರ ಹಿಂದೂ ಧರ್ಮ ಸುದೀರ್ಘವಾಗಿ ಬಾಳಲಿದೆ ಎಂದು ಬಜೆಟ್ ವಿರುದ್ಧ ವಾಗ್ದಾನ ನಡೆಸಿದ ಅವರು, ಮತಾಂತರವಾದವರನ್ನ ಮತ್ತೆ ಗರ್ರ ವಾಪಸಿ ಮಾಡುವ ಪ್ರಯತ್ನಕ್ಕೆ ಹಿಂದೂ ಯುವಕರನ್ನ ತರಬೇತುಗೊಳಿಸಿ ಹುಡುಗಿ ಸಿಗದ ಹಿಂದೂ ಹುಡುಗರು ಅನ್ಯಧರ್ಮೀಯ ಯುವತಿಯರನ್ನ ವಿವಾಹವಾಗಿರಿ. ಎರಡು ಸಾವಿರದ ಹದಿಮೂರರ ಪವಿತ್ರ ಕುಂಭಮೇಳದ ಉಸ್ತುವಾರಿಯಾಗಿ ಅಂದಿನ ಸರ್ಕಾರ ಅಜಂ ಖಾನ್ ನೇಮಿಸಿತ್ತು. ಮುಸಲ್ಮಾನನ ಉಸ್ತುವಾರಿಗಿಂತ ಓರ್ವ ಹಿಂದೂ ಯೋಗಿಯ ಉಸ್ತುವಾರಿಯಲ್ಲಿ ನಡೆಯುವಂತಹ ಕುಂಭಮೇಳವು ಯಾವ ರೀತಿಯ ಯಶಸ್ಸು ಕಾಣಬಹುದೆಂಬುದನ್ನು ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ತೋರಿಸಿಕೊಟ್ಟಿದ್ದಾರೆ ಎಂದರು.
ಸಿಕ್ಕಾಪಟ್ಟೆ ಮತಾಂತರ ನಡೆಯುತ್ತೆ ಅಂತ ನಾವು ಮಾತಾಡ್ತಿದ್ದೀವಿ. ಎಷ್ಟು ವರ್ಷದಿಂದ ಮಾತಾಡ್ತಿದೀವಿ ಗೊತ್ತಾ? ಸ್ವಾತಂತ್ರ್ಯ ಬಂದ ಹೊಸತರಿಂದಲೂ ಮಾತಾಡ್ತಿದ್ದೀವಿ, ಮತಾಂತರ ನಡೀತಿದೆ, ಮತಾಂತರ ನಡೀತಿದೆ. ಇನ್ನೆಷ್ಟು ವರ್ಷ ಮಾತಾಡೋಣ? ಯಾವಾಗ ಪರ್ವಕಾಲ ಬರುತ್ತೋ ಆ ಪರ್ವಕಾಲದಲ್ಲಿ ಕೆಲಸ ಚೆನ್ನಾಗಿ ಮಾಡಬೇಕು. ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ, ಎದುರುಗಡೆ ದಡ ಕಾಣಿಸಿದಾಗ ಹುಟ್ಟು ಹಾಕ್ತಾ ಇರೋರು ದಡಕ್ಕೆ ಬರೋರ್ಗೂ ಹುಟ್ಟು ಹಾಕೊಂಡು ಬರ್ತಾರಂತೆ. ದಡ ಕಂಡ ತಕ್ಷಣ ದಡ ಬಂತಲ್ಲ ಆಯ್ತು ಅಂತ ಹುಟ್ಟು ತೆಗೆದಿಟ್ಟು ಮಲ್ಕೊಳ್ತಾರೆ. ಆದ್ರೆ ದಡದ ಪ್ರಾಬ್ಲಮ್ ಏನ್ ಗೊತ್ತಾ? ನೀರು ದಡಕ್ಕೆ ಬಡಿದು ವಾಪಸ್ ಬರುತ್ತಲ್ಲ, ಅದು ನದಿಯನ್ನು ಇದು ಬೋಟನ್ನು ವಾಪಸ್ ತಗೊಂಡೋಗ್ಬಿಡುತ್ತೆ, ದಡಕ್ಕೆ ಬರೋದೇ ಇಲ್ಲ. ಸ್ವಾತಂತ್ರ್ಯ ಬಂದಾಗ ಹಂಗೆ ಮಾಡಿದ್ ನಾವು, ಇವ್ರ ಕೈಯಲ್ಲಿ ಕೊಟ್ವಿ, ನಾವು ಸುಮ್ಮನಾದ್ವಿ, ವಾಪಸ್ ತಗೊಂಡೋಯ್ತು. ಈಗ ದಡಕ್ಕೆ ಬರುವಂತ ಹೊತ್ತು ದಡ ಕಾಣಿಸ್ತಾ ಇದೆ, ಸುಮ್ಮನಾಗಬೇಡಿ, ಒಂದಷ್ಟು ಸವಾಲು ತಗೊಳ್ಳೋಣ. ಮತಾಂತರ ಆಗ್ತಾ ಇದೆ, ಮತಾಂತರ ಆಗ್ತಾ ಇದೆ ಅಂತ ಎಷ್ಟು ದಿನ ಅಂತ ಬಡದಾಡೋದು? ಘರ್ ವಾಪಸಿ ಮಾಡೋದು ಹೇಗೆ ಅಂತ ಮನೆ ಮನೆಗೂ ಕಲಿಸಿಕೊಡೋಣ. ನಾವು ನಾವು ಮತಾಂತರ ಆಗೋರ್ ಕತೆ ಬಿಡಿ, ಯಾರ್ಯಾರು ಮತಾಂತರ ಆಗಿದ್ದಾರೋ, ಇವನ್ ಮತಾಂತರ ಆಗಿದ್ದಾನೆ ಅಂತ ಶರಣ್ಗೆ ಫೋನ್ ಮಾಡಿ ಹೇಳೋದೇನು? ಶರಣಿಗೆ ಫೋನ್ ಮಾಡಿ ಹೇಳ್ಬೇಡಿ, ನನಗ್ ಫೋನ್ ಮಾಡಬೇಡಿ, ಇಲ್ಲಿರೋ ವಿಶ್ವ ಹಿಂದೂ ಪರಿಷತ್ನ ಲೀಡರಿಗೆ ಫೋನ್ ಮಾಡಬೇಡಿ. ನಾವು ಹೆಂಗೆ ಟ್ರೈನ್ ಮಾಡೋಣ ನಮ್ಮ ಜನರನ್ನ ಅಂತಂದ್ರೆ, ನಮ್ಮ ಮನೆ ಪಕ್ಕದವ್ರು ಮತಾಂತರ ಆಗಿದ್ರೆ ಅವ್ರನ್ನ ವಾಪಸ್ ಕರ್ಕೊಂಡ್ ಬಂದು ಏನು ಮಾಡೋದು ಬೇಡ, ಕೊರಗಜ್ಜನ ಬಳಿ ಕರ್ಕೊಂಡ್ ಬಂದು ಕೊರಗಜ್ಜನ ಬಳಿ ನಾನು ಹೋಗಿ ತಪ್ಪು ಮಾಡಿದೆಪ್ಪ, ಇನ್ನು ಹೋಗೋದಿಲ್ಲ ಅಂತ ಕೇಳಿಕೊಂಡ್ರೆ ಮುಗೀತಪ್ಪ, ನೀನು ವಾಪಸ್ ಬಂದೆ ಅಂತ ಒಂದು ಸುದ್ದಿ ಮಾಡ್ರಲ್ಲ. ಯಾವ್ದ್ಯಾವ್ದೋ ರೀಲ್ಗಳನ್ನ ಮಾಡ್ತೀವಲ್ಲ, ಒಂದು ಮತಾಂತರ ಘರ್ ವಾಪಸಿ ಮಾಡೋದು ಹೇಗೆ ಅನ್ನೋದಕ್ಕೆ ರೀಲ್ ಮಾಡ್ಲಿ ನಮ್ ತರುಣರು, ನಾನು ವಾಪಸ್ ಕರ್ಕೊಳ್ತೀನಿ ಅಂತ. ನಮ್ ಸಮಾಜದ ಸಾಧುಗಳು ಮುಂದೆ ಬರ್ಲಿ. ನಮಗೆ ಮೂರು ಮಕ್ಕಳಾಗ್ಬೇಕು, ನಾಲ್ಕು ಮಕ್ಕಳಾಗ್ಬೇಕು, ಸರಿ, ಹೋಗಿರೋರ್ನ ವಾಪಸ್ ಮೊದಲು ಕರ್ಕೊಂಡ್ ಬರೋಣ, ಸಂಖ್ಯೆ ಜಾಸ್ತಿ ಮಾಡೋಣ. ನಮ್ಮ ಸಮಾಜದ ಸಾಧುಗಳು ಬಂದು ಹೇಳಿ, ಯಾರ್ಯಾರು ವಾಪಸ್ ಬರಬೇಕು ಅಂತಿದ್ದೀರೋ ನಮ್ಮ ಸಮಾಜಕ್ಕೆ ತೆಗೆದುಕೊಳ್ಳೋದು ನಮ್ಮ ಸಮಾಜದ ಜವಾಬ್ದಾರಿ, ನಾವು ತಗೊಳ್ತೀವಿ ಅಂತ ಒಂದು ಐವತ್ತು ಜನ ಸಾಧುಗಳು ಹೇಳಿ, ಎಷ್ಟು ಜನ ವಾಪಸ್ ಬರಲ್ಲ ನೋಡಿ ಅಂತ. ಮಿತ್ರ, ನಾನು ಸುಮ್ ಸುಮ್ನೆ ಹೇಳ್ತಿಲ್ಲ. ರಾಜಸ್ಥಾನದಲ್ಲಿ ಒಂದು ಜಾಗ ಇದೆ, ಬಣಸುವಾಡ ಅಂತ ಒಂದು ಜಾಗ.
ಆ ಜಾಗದಲ್ಲಿ ಮೂವತ್ತು ವರ್ಷದ ಹಿಂದೆ ಒಬ್ಬ ವ್ಯಕ್ತಿ ಮತಾಂತರಗೊಂಡ, ತುಂಬಾ ಪ್ರಭಾವಿ ವ್ಯಕ್ತಿ. ಅವನ್ ಮತಾಂತರಗೊಂಡ ನಂತರ ಅವನ ಫ್ಯಾಮಿಲಿ ಅವ್ರನ್ನೆಲ್ಲ ಮತಾಂತರಗೊಂಡು ಮತಾಂತರಗೊಳಿಸಿದ. ಒಂದೇ ಹಳ್ಳಿಯ ನಲವತ್ತೈದು ಪರಿವಾರಗಳನ್ನು ಮತಾಂತರಗೊಳಿಸಿ ಮುಗಿಸಿದ. ಆ ಹಳ್ಳಿಯಲ್ಲಿದ್ದ ಭೈರವ ಮಂದಿರವನ್ನ ಚರ್ಚ್ ಆಗಿ ಕನ್ವರ್ಟ್ ಮಾಡಿದ್ರು. ಒಂದಷ್ಟು ಜನ ಡಿಸೈಡ್ ಮಾಡಿದ್ರು ವಾಪಸ್ ಕರ್ಕೊಂಡು ಬರಲೇಬೇಕು ಅಂತ. ಯಾವ ಪ್ರಭಾವಿ ವ್ಯಕ್ತಿ ಹೋಗಿದ್ನೋ ಹಠ ಹಿಡಿದ್ರು, ಅವನ ಜೊತೆ ಮಾತಾಡಿ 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 ಅವನನ್ನು ಒಲಿಸಿ ಅವನೊಬ್ಬನನ್ನ ಹಿಂದುತ್ವಕ್ಕೆ ಕರ್ಕೊಂಡು ಬಂದ ನಂತರ ಕಳೆದ ವರ್ಷದಿಂದ ಮಾಡಿದ ಪ್ರಯತ್ನಕ್ಕೆ ಮೊನ್ನೆ ಮಾರ್ಚ್ ಒಂಬತ್ತು, ಹೆಚ್ಚು ಕಡಿಮೆ ನಿನ್ನೆ ಇವತ್ತು ಇವತ್ತು ಅದರ ಪರಿ ಪರಿಸ್ಥಿತಿ ಏನು ಅಂತಂದ್ರೆ, ಆ ಚರ್ಚ್ ಏನಿದೆಯೋ ಆ ಚರ್ಚ್ ಇವತ್ತು ಪರಿಪೂರ್ಣ ಬದಲಾಗಿ ಕೇಸರಿ ಬಣ್ಣ ಹಚ್ಚಿಸಿಕೊಂಡು ವಾಪಸ್ ಅದು ಭೈರವ ಮಂದಿರ ಆಗ್ತಾ ಇದೆಯಲ್ಲ. ನಾನು ಹೆಮ್ಮೆಯ ವಿಚಾರವನ್ನು ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ. ಮತಾಂತರ ಆಗ್ತಾ ಇರುವಂತ ಹೊತ್ತಿಗೆ ಸರಿಯಾಗಿ ಒಂದು ಭೈರವ ಮಂದಿರ, ನೂರಿಪ್ಪತ್ತೈದು ವರ್ಷಗಳ ಹಳೆಯ ಭೈರವ ಮಂದಿರ ತನ್ನ ಚರ್ಚಿನ ಸ್ವರೂಪವನ್ನು ಕಳ್ಕೊಂಡು ವಾಪಸ್ ಹಿಂದೂ ಮಂದಿರ ಆಗ್ತಾ ಇದೆಯಲ್ಲ. ನಾವು ಎಲ್ಲಿಯವರೆಗೂ ಮತಾಂತರದ ಬಗ್ಗೆ ಮಾತನಾಡೋಣ, ಘರ್ ವಾಪಸಿಯ ಬಗ್ಗೆ ಇನ್ ಮುಂದೆ ಮಾತನಾಡಬೇಕು. ಮನೆ ಮನೆಗಳಲ್ಲೂ ಘರ್ ವಾಪಸಿಯ ಚರ್ಚೆ ನಡಿಬೇಕಾಗಿದೆ. ಎಲ್ಲಿಯವರೆಗೂ ಲವ್ ಜಿಹಾದ್ನ ಬಗ್ಗೆ ಮಾತಾಡ್ತಾ ಇರೋಣ, ಸ್ವಲ್ಪ ಬದಲಾವಣೆ ತರೋಣ. ನಮ್ಮ ಮಕ್ಕಳಿಗೂ ಹೇಳೋಣ, ಗಂಡ್ ಮಕ್ಕಳಿಗೂ ಹೇಳೋಣ, ಎಷ್ಟು ದಿನ ಅಂತ ನಮ್ದೇ ಹೆಣ್ಮಕ್ಳನ್ನ ನೋಡ್ತಿರ್ತೀಪ, ಹುಡುಗಿ ಸಿಗ್ಲಿಲ್ಲ ಹುಡುಗಿ ಸಿಗ್ಲಿಲ್ಲ ಅಂತ ಎಷ್ಟು ದಿನ ಅಂತ ಹೇಳ್ತಿರ್ತೀಯ, ಸ್ವಲ್ಪ ಬೇರೆಯವ್ರನ್ನೂ ನೋಡಲ್ಲ. ನಮ್ಮ ಸಮಾಜದಲ್ಲಿ ನಾವು ನಮ್ಮ ಸಮಾಜದ ಗಂಡು ಮಕ್ಕಳಿಗೆ ಹೆಣ್ಣು ಸಿಗ್ಲಿಲ್ಲ ಅಂತ ಆಲೋಚನೆ ಮಾಡ್ತಾ ಇರುವಾಗ ಪಕ್ಕದ ಸಮಾಜದಲ್ಲೂ ಸಮಸ್ಯೆಗಳಿವೆಯಲ್ಲ, ಧೈರ್ಯ ತುಂಬ್ರಲ್ಲ. ನಮಗೆ ಮಕ್ಕಳಾಗ್ಲಿಲ್ಲ ಮಕ್ಕಳಾಗ್ಲಿಲ್ಲ ಮೂರ್ ಮಕ್ಕಳು ಮಾಡಿ ನಾಲ್ಕು ಮಕ್ಕಳು ಮಾಡಿ, ಸಾರಿ ಶರಣ್ ಅಂತ ಹೇಳಿದ್ರೆ ಕೇಳ್ತೀರಾ ನೀವು? ಅನೇಕರು ಕೇಳುವಾಗ ಎಲ್ಲ ಬಿಟ್ಟು ಕೊರಗಜ್ಜನ ಹತ್ರ ಈ ಪ್ರಾರ್ಥನೆ ಮಾಡಿದ್ರಲ್ಲ ಮಾರೆ, ಒಂದಾಗಿದ್ದೇ ಸಾಕಿತ್ತು ಅಂತ ಯೋಚನೆ ಮಾಡ್ತಿದ್ದಾರೆ ಅಲ್ಲಿ ಕೂತ್ಕೊಂಡು. ಆದ್ರೆ ನಾನೊಂದು ಒಂದು ಒಂದು ಚಾಲೆಂಜ್ ಕೊಡ್ತೀನಿ. ನೀವು ಯಾರ್ಯಾರು ನಿಮ್ಮ ಮನೆಯಲ್ಲಿ ನಿಮ್ಮ ತೋಟದಲ್ಲೋ ನಿಮ್ ಗದ್ದೆಯಲ್ಲೋ ಕೆಲ್ಸಕ್ಕೆ ಇಟ್ಕೊಂಡಿದ್ದೀರಲ್ಲ, ಕೆಲಸಕ್ಕೆ ಇಟ್ಕೊಂಡಿರೋರ್ಗೆ ಒಂದ್ ಮಾತು ಹೇಳಿ, ನಿನಗೆ ಮೂರನೇ ಮಗು ಆದ್ರೆ ಇನ್ಕ್ರಿಮೆಂಟ್ ಕೊಡ್ತೀನಿ ಅಂತ ಮಾಡ್ರಲ್ಲ. ನಾನ್ ಕೆಲ್ಸಕ್ಕೆ ಇಟ್ಕೊಳ್ಬೇಕಾದ್ರೆ ಒಂದು ಕಂಡೀಷನ್ ಏನು ಅಂದ್ರೆ ಮೂರ್ ಮಗು ಇರ್ಬೇಕು ಅಂತ ಹೇಳ್ರಲ್ಲ. ಸಂಬಳವನ್ನ ನಾನು ಒಂದೂವರೆ ಪಟ್ಟು ಜಾಸ್ತಿ ಮಾಡ್ತೀನಿ ಅಂತ ಹೇಳಿ. ಎಜುಕೇಶನ್ ತಾನೇ ಪ್ರಾಬ್ಲಮ್ ನಿನಗೆ, ಎಜುಕೇಶನ್ ನಿನ್ನ ಮೂರನೇ ಮಗುವಿಗೆ ಏನು ಓದಿಸ್ತೀಯೋ ಅಷ್ಟು ಫ್ರೀ ನಾನು ಓದಿಸ್ತೀನಿ ಅಂತ ಒಂದಷ್ಟು ಜನ ಮುಂದೆ ಬರಲ್ಲ. ಹಿಂದೂ ಸಮಾಜದ ರಕ್ಷಣೆಗೆ ಇಷ್ಟು ಮಾಡದೆ ಹೋದ್ರೆ ಹೇಗೆ? ನೀನು ಮೂರು ಮಕ್ಕಳು ಮಾಡ್ಕೋಬೇಕು ಸರಿ, ಹಿಂದೂ ಸಮಾಜದ ರಕ್ಷಣೆ ಬೇಕು, ನಿನ್ನ ಮೂರನೇ ಮಗುವನ್ನ ಅದಕ್ಕೆ ಎಜುಕೇಶನ್ ಕೊಡಿಸುವಂತ, ಅದಕ್ಕೆ ತೊಂದರೆ ಆಗದಂತೆ ನೋಡಿಕೊಳ್ಳುವ ಹೊಣೆಗಾರಿಕೆ ನಂದು ಅಂತ ಯಾರ್ಯಾರು ಇಲ್ಲಿ ಬಿಸ್ನೆಸ್ ನಡೆಸ್ತಿದ್ದೀರೋ ಒಂದು ಸಂಕಲ್ಪ ಮಾಡ್ರಲ್ಲ. ನಿಮ್ಮ ಅಂಗಡಿಗೆ ಕೆಲ್ಸಕ್ಕೆ ಬರುವಂತ ಹುಡುಗನಿಗೆ ಹೇಳಿ, ಅವನು ಹೇಳ್ತಾನೆ ಆಗ್ಬೋದು ಸರ್, ಆಗಿದ್ರೆ ನೀವು ಇಷ್ಟು ಧೈರ್ಯ ಕೊಡ್ತೀರಾ ಅಂತಂದ್ರೆ ಮೂರೇನು ನಾಲ್ಕು ಮಕ್ಕಳಾದ್ರೂ ಆಗ್ಲಿ ಅಂತ ಧೈರ್ಯವಾಗಿ ಹೇಳ್ತಾನೆ. ನಾವು ಸಮಾಜದವರು ಧೈರ್ಯವಾಗಿ ನಿಂತ್ಕೊಳ್ಳದೆ ಅವ್ರಿಗೆ ಹೇಳೋದು ಹೇಗೆ ಅನ್ನೋದು ಬಹಳ ದೊಡ್ಡ ಸವಾಲು ಅಂತ. ಮಿತ್ರೆ, ಈ ಸವಾಲುಗಳನ್ನ ನಾವು ಎದುರಿಸಬೇಕು ಅಂತಂದ್ರೆ ಅಗ್ರೆಸಿವ್ ಮಾರ್ಗದಲ್ಲಿ ಹೋಗಬೇಕೇ ಹೊರತು ಇನ್ನು ನಾವು ಡಿಫೆನ್ಸ್ ಅಲ್ಲಿ ಆಡಿದ್ರೆ ಆಗೋದಿಲ್ಲ ರೀ. ಟೆಸ್ಟ್ ಮ್ಯಾಚ್ಗಳು ನಿಂತು ಹೋಯ್ತು.
ಒನ್ ಡೇ ಮ್ಯಾಚ್ಗಳು ಕಡಿಮೆ ಆಯಿತು. ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಇರೋದೇ ಇಪ್ಪತ್ತು ಓವರು, ಇಪ್ಪತ್ತು ಓವರಲ್ಲಿ ಬಡಿಬೇಕು ಅಷ್ಟೇ. ನಂಗೆ ಐವತ್ತು ಓವರ್ ಇದೆ, ಇಡೀ ಟೆಸ್ಟ್ ಮ್ಯಾಚ್ ಐದೈದು ದಿನ ಆಡ್ತೀನಿ ಅಂತ ಹೇಳಲಿಕ್ಕೆ ಪುರುಸೊತ್ತಿಲ್ಲ. ಈಗ ಈಗ ಇಪ್ಪತ್ತು ಓವರ್ಗಳಲ್ಲಿ ನಮ್ಮ ಸಾಧನೆ ಏನು ಅಂತ ತೋರಿಸ್ಬೇಕು ಅಂತಂದ್ರೆ ಈ ನಾಡಿನ ಪ್ರತಿಯೊಬ್ಬ ತರುಣನೂ ಕೂಡ ತಾನು ಸಂಕಲ್ಪಬದ್ಧನಾಗಿ ಸಿದ್ಧನಾಗಬೇಕು ಅಂತ. ಸಂಕಲ್ಪಬದ್ಧನಾಗ್ಲಿಕ್ಕೆ ಅಂತಾನೆ ಇವತ್ತು ಪಾದಯಾತ್ರೆ ಮಾಡಿರೋದು. ಆ ಪಾದಯಾತ್ರೆಯ ಆ ಸಾಮರ್ಥ್ಯವನ್ನೇನು ಗಳಿಸ್ಕೊಂಡಿದ್ದೀವಲ್ಲ, ಅದನ್ನು ಪರಿಪೂರ್ಣವಾಗಿ ಸಮರ್ಪಿಸ್ಲಿಕ್ಕೆ ಸಿದ್ಧರಾಗೋಣ. ಜಾಗತಿಕ ಮಟ್ಟದಲ್ಲಿ ದೊಡ್ಡ ಬದಲಾವಣೆ ಬರ್ತಿದೆ. ನಾನು ಹೇಳಿದ್ದನ್ನು ಬರೆದಿಟ್ಕೊಳ್ಳಿ, ಬಹಳ ದೂರ ಇಲ್ಲ.
ಪ್ರಧಾನಿ ಮೋದಿಯ ಅಪ್ಪಟ ಅಭಿಮಾನಿ, ಕೊರಗಜ್ಜನ ಭಕ್ತಿಯಾಗಿರುವ ಶತಾಯುಷಿ ತಿಪಟೂರಿನ ಶಿವಮ್ಮ ಅವರು ಕೂಡ ಪಾದಯಾತ್ರೆಯಲ್ಲಿ ಭಾಗವಹಿಸಿ ಗಮನ ಸೆಳೆದರು.
ಕಾರ್ಯಕ್ರಮ ಕದ್ರಿಯಿಂದ ಆರಂಭ ಆದ್ರೆ ಬಹುಶಃ ಕಾರ್ಯಕ್ರಮಕ್ಕೊಂದು ಪೂರ್ಣ ವಿರಾಮ ಎಲ್ಲಿ ಕೇಳಿದ್ರೆ ಬಹುಶಃ ಈ ಮುಖಾಂತರ ಪೂರ್ಣ ವಿರಾಮ ಆಗ್ತಾ ಇದೆ. ನೂರ ಮೂರು ವರ್ಷದ ಹಿರಿಯರು ಇವತ್ತಿನ ಈ ಪಾದಯಾತ್ರೆಯಲ್ಲಿ ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ಪುಣ್ಯದ ಸಮಯ.
ನಮ್ಮ ಭಾರತ ಭಾರತ ದೇಶದಾಗ ಮೋದಿ ಬಂದ ಮೇಲೆ ನಮ್ಮ ದೇಶ ಎಷ್ಟು ಮುಂದುವರಿತೈತೆ, ಎಷ್ಟು ಸೈನಿಕರು ಸೈನಿಕರಿಗೆ ಎಷ್ಟು ಬಲ ಕೊಟ್ಟು ಬಲ ಬಂದೈತೆ, ಹಾಂ ಸೈನಿಕರಿಗೆ ಎಷ್ಟು ಬಲ ಬಂದೈತೆ. ನಮ್ಮ ದೇಶ ಹಿಂದಿ ಹಿಂದೂಗಳು ಒಗ್ಗಟ್ಟಾಗಬೇಕು, ಮಹದೇಶ್ವರ ಒಗ್ಗಟ್ಟಾಗಬೇಕು, ಸರ್ವರಿಗೂ ಒಳ್ಳೆಯದಾಗಲಿ. ಒಗ್ಗಟ್ಟಾದರೆ ನಮ್ಮ ದೇಶ ಭಾರತ ದೇಶ ಉಳಿಯೋದು. ನಮ್ಮ ದೇಶ ಆಳ್ಕೊಳೋರು. ನಮ್ಮ ಮೋದಿ ಬಂದ ಮೇಲೆ ಮೋದಿ ಕೈ ಮುಗಿತಾರೆ ನೋಡ್ರಪ್ಪ, ಮೋದಿ ಕೈ ಮುಗಿತಾರೆ. ನಮ್ಮ ದೇಶ ಒಗ್ಗಟ್ಟಾಗಬೇಕು. ಮೋದಿ ಮೋದಿ ಬಂದ ಮೇಲೆ ನಮ್ಮ ದೇಶ ಎಷ್ಟು ಮುಂದುವರಿತೈತೆ. ನಮ್ಮ ಮೋದಿ ಆಳ್ಕೊಳೋರು ದೇಶ ಮುಂದುವರಿತೈತೆ. ಸರ್ವರಿಗೂ ಒಳ್ಳೆಯದಾಗಲಿ ಮಹದೇಶ್ವರ.
ಬೋಲೋ ಭಾರತ್ ಮಾತಾ ಕಿ.
ವಿಶ್ವ ಹಿಂದೂ ಪರಿಷತ್ ಕರ್ನಾಟಕ ದಕ್ಷಿಣ ಪ್ರಾಂತ ಸಹ ಸೇವಾ ಪ್ರಮುಖರಾದ ಗೋಪಾಲ್ ಕುತ್ತಾರ್, ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷರಾದ ಎಚ್ ಕೆ ಪುರುಷೋತ್ತಮ, ಹಿರಿಯರಾದ ಕುತ್ತಾರ್ಗುತ್ತು ರತ್ನಾಕರ್ ಕಾವ, ಪಂಚಂದಾಯ ಬಂಟ ವೈದ್ಯನಾಥ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಜಯರಾಮ್ ಭಂಡಾರಿ, ಪ್ರಮುಖರಾದ ವಿನೋದ್ ಶೆಟ್ಟಿ ಬೊಲ್ಯಗುತ್ತು ಮೊದಲಾದವರು ಉಪಸ್ಥಿತರಿದ್ದರು.
ಕಾಂತುಂದು ಪಂಡ ಸಾವಿರ ಸೀಮೆದ ಒಡೆಯ ಕದಿರಿ ಮಂಜುನಾಥೇನು ಪುದರುಂಡು. ಈ ತುಳುನಾಡದ ಮಾತ ದೈವ ದೇವರಿಗೆ ಅಧಿಪತಿ ಏರಂದು ಕೆಂಡ ಅವು ಮಂಜುನಾಥೆ. ಒವ್ವೇ ಪಾರ್ದನನ್ ನಮ್ಮ ಉಲ್ಲೇಖ ಮಲ್ಪೆರೆ ಪೋಂಡಲ ಐಡು ಕಾಂತು ಪನ್ಪುನ ಶಬ್ದ ಬರ್ಪುನ ನಿಕ್ಲು ಪೊಂಡ ಉಲ್ಲೇಖ ಮಲ್ಪುನ ಕೇಳ್ನೆ. ಕಾಂತು ಮಂಜುನಾಥ ದೇವೇರ್ನ ಅಪ್ಪನ ಗೆತ್ತೊಂದು ತುಳುನಾಡದ ದೈವ ದೇವೇರು ಮಾತೆರ್ಲ ದುಂಬು ಪೋಪುನ ಸಂಪ್ರದಾಯ. ಆ ಬಗ್ಗೆಯನ್ನು ದಿಂಜ ಪಾತೆರ್ರೆ ಪೋಪುಜಿ. ಶ್ರಾ ಸಾಧನೆದ ಮೂಲ ಓಲುಂಡು ಕೇಂಡವು ಶ್ರದ್ಧೆಡುಂಡು. ಆ ಶ್ರದ್ಧೆಡು ಈ ಕಾರ್ಯಕ್ರಮ ಐನರ್ದಾತು ಈತ ಮಾತ ಜನ ಸೇರಿಯರ ಸಾಧ್ಯ ಅಂಡು. ಶ್ರದ್ಧೆಡು ಮಲ್ಪುನ ಕೆಲಸನೇ ಅವು ಧರ್ಮದ ಆಚರಣೆ ಅವಡಿಗೆ. ಆ ಧರ್ಮದ ಆಚರಣೆ ಈ ಕೊರಗು ಈ ಮಣ್ಣುಡು ಆತಂಡು. ಅಧಿಕಾರ ಸಂಪತ್ತು ಅವು ಏಪಲ ಶಾಶ್ವತತ್ತು. ನಮ್ಮ ಮನ್ಪುನ ಸೇವೆ ಅವು ನಿಜವಾಯಿನ ಶಾಶ್ವ ಸೇವೆ ಅವು ನಿಜವಾಯಿನ ಶಾಶ್ವತವಾದ ವೈಪುನ ವಿದ್ಯೆ ವಿದ್ಯೆವಂತ ಆಂಡ ಒಂದು ವಿಶಾಲವಾಯಿನ ಹೃದಯಲ ಬೋಡಿ.
ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾ ಸಂಪರ್ಕ ಪ್ರಮುಖ ಪ್ರವೀಣ್ ಕುತ್ತಾರ್ ಸ್ವಾಗತಿಸಿದ್ರು. ಪ್ರವೀಣ್ ಬಸ್ತಿ ಮತ್ತು ಆಶಿಕ್ ಗೋಪಾಲಕೃಷ್ಣ ನಿರೂಪಿಸಿದ್ರು.